ತಾಲೂಕಿನ ಹಾಗೂ ನಾಡಿನ ಸಮಸ್ತ ಜನರಿಗೆ ಮಕರ ಸಂಕ್ರಮಣದ ಶುಭಾಶಯಗಳನ್ನು ತಿಳಿಸಿ, ಈ ಮಕರ ಸಂಕ್ರಮಣ ಹಿಂದೂ ಧರ್ಮಗಳ ಹಿಂದೂಗಳ ಪವಿತ್ರವಾಗಿರುವಂಥ ಹಬ್ಬ ಇದು. ಈ ವರ್ಷದ ಮೊದಲನೇ ಹಬ್ಬ ಅಂತಂದರೆ ಅದು ಮಕರ ಸಂಕ್ರಮಣ. ಮಕರ ಸಂಕ್ರಮಣ ಅಂತಂದರೆ ಇದು ಪುಣ್ಯಕಾಲ ಅಂತ ಕರ್ಕೊಂಡು ಬರ್ತಾರೆ. ಇದು ರೈತರ ಹಬ್ಬ ಅಂತಂದರೂ ಕೂಡ ತಪ್ಪಾಗುವುದಿಲ್ಲ. ಈ ರೈತರ ಸುಗ್ಗಿಯ ಕಾಲ. ಈ ಒಂದು ಸಂಕ್ರಮಣದ ನಿಮಿತ್ತವಾಗಿ ಎಲ್ಲರೂ ಎಳ್ಳು ಬೆಲ್ಲ ಸೇವಿಸಿ ಸ್ವೀಕರಿಸಿ ವಿಜೃಂಭಣೆಯಿಂದ ಈ ಒಂದು ಹಬ್ಬವನ್ನು ಆಚರಿಸ್ರಿ ಅಂತ ತಿಳಿಸಿ, ವಿಶೇಷವಾಗಿ ಈ ವರ್ಷ 2024 ಜಾನ್ವರಿ ತಿಂಗಳೊಳಗೆ ಎರಡು ಹಬ್ಬಗಳು ಪರಿವರ್ತನೆ ಆಗಿದ್ದಾವೆ. ಒಂದು ಮಕರ ಸಂಕ್ರಮಣ, ಇನ್ನೊಂದು ಅಯೋಧ್ಯೆಯಲ್ಲಿ ರಾಮ ಮಂದಿರ ಉದ್ಘಾಟನೆ ಕಾರ್ಯಕ್ರಮ. ಇದು ಕೂಡ ದೇಶಾದ್ಯಂತ ಎಲ್ಲರೂ ಕೂಡ ಈ ಹಬ್ಬವಾಗಿ ಆಚರಣೆ ಮಾಡುತ್ತಿರುವುದು ಭಾಳ ಖುಷಿಯಾಗಿದೆ. ತಮ್ಮೆಲ್ಲರಿಗೆ ಮತ್ತೊಮ್ಮೆ ಮಕರ ಸಂಕ್ರಮಣದ ಹಾರ್ದಿಕ ಹಾರ್ದಿಕ ಶುಭಾಶಯ.